ಬಂಧುಗಳೇ, ಉದ್ಘಾಟನಾ ನುಡಿಗಳನ್ನು ನುಡಿದಂಥ ಆರ್ ಮಾದೇವಪ್ಪ ಸರ್ಗೆ ಧನ್ಯವಾದಗಳು. ಉದ್ಘಾಟನೆಯ ಸಂದರ್ಭದಲ್ಲಿ ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನ ವಾಚನ ಮಾಡಬೇಕಾಗಿತ್ತು. ಸಣ್ಣ ತಪ್ಪಾಗಿದೆ, ಅದನ್ನ ತಿದ್ದುಕೊಂಡು ಚರಿತಾ ಎಂ ಆರನೇ ತರಗತಿ, ನಾಲ್ವಡಿ ಕೃಷ್ಣರಾಜ ಬಡಾವಣೆ, ಮಂಡ್ಯ, ಈ ಪುಟ್ಟ ಮಗು ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನ ವಾಚನೆ ಮಾಡ್ತದೆ. ತಾವೆಲ್ಲರೂ ಎದ್ದು ಭಾರತದ ಸಂವಿಧಾನದ ಪ್ರಸ್ತಾವನೆಯನ್ನ ವಾಚನೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತಾ, ತಮ್ಮ ಆರನೇ ತರಗತಿ ಆರು ವರ್ಷದ ಮಗು ಆ, ತಮ್ಮ ಬಲಗೈಯನ್ನ ಎಡಭಾಗದ ಹೃದಯದ ಮೇಲೆ ಇಟ್ಟು.
ನಮಸ್ಕಾರಗಳು. ನನ್ನ ಹೆಸರು ಚರಿತಾ ಎಂ. ನಾನು ಈಗ ಸಂವಿಧಾನ ಪೀಠಿಕೆಯನ್ನು ಹೇಳುತ್ತಿದ್ದೇನೆ. ಸಂವಿಧಾನ ಪೀಠಿಕೆ. ದೀಕ್ಷಾವಿಧಿ ರಾಷ್ಟ್ರಕ್ಕೆ. ಭಾರತದ ಭಾರತದ ಪ್ರಜೆಗಳಾದ ಪ್ರಜೆಗಳಾದ ನಾವು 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 ಭಾರತದ ಭಾರತದ ಪ್ರಜೆಗಳಾದ ಪ್ರಜೆಗಳಾದ ನಾವು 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 ಭಾರತವನ್ನು ಒಂದು, ಭಾರತವನ್ನು ಒಂದು, ಸಾರ್ವಭೌಮ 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 ಸಾರ್ವಭೌಮ, ಸಮಾಜವಾದಿ ಸಮಾಜವಾದಿ, ಭಾರತವನ್ನು ಒಂದು, ಭಾರತವನ್ನು ಒಂದು, ಜಾತ್ಯತೀತ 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 ಜಾತ್ಯತೀತ, ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಭಾರತೀಯರೆಲ್ಲರಿಗೂ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಮತ್ತು ಆರ್ಥಿಕ ಮತ್ತು ರಾಜಕೀಯ ರಾಜಕೀಯ ನ್ಯಾಯವನ್ನು ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ನಂಬಿಕೆ ಧರ್ಮ ಮತ್ತು ಉಪ ಆಸನೆಯ ಉಪ ಆಸನೆಯ ಸ್ವಾತಂತ್ರ್ಯ ವನ್ನು ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ, ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು, ದೊರೆಯುವಂತೆ ಮಾಡಲು, ವ್ಯಕ್ತಿ ಗೌರವ, ದೇಶದ ಏಕತೆ, ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ, ಸಮಗ್ರತೆಗಾಗಿ ಎಲ್ಲರಲ್ಲಿ, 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 ಎಲ್ಲರಲ್ಲಿ ಭ್ರಾತೃತ್ವ ಭಾವವನ್ನು, ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕಾಗಿ, ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪವಾಗಿ, ದೃಢ ಸಂಕಲ್ಪವಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ, ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಇಪ್ಪತ್ತಾರನೇ ದಿನ ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು, ನಮಗೆ ನಾವೇ ಅರ್ಪಿಸಿಕೊಂಡು, ಅಂಗೀಕರಿಸಿ, ಅಂಗೀಕರಿಸಿ ಶಾಸನವಾಗಿ, ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ, ವಿಧಿಸಿಕೊಂಡಿದ್ದೇವೆ. We are only Indians, firstly and lastly. Jai Bhim, Jai Bhim.